ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕ್ರಿಕೆಟ್ನ ಕಿಂಗ್, ಟೀಮ್ ಇಂಡಿಯಾದ ರನ್ ಮಷಿನ್ Virat Kohli ಭಾರತವನ್ನು ಬಿಡ್ತಾ ಇದ್ದಾರಾ? ಪರ್ಮನೆಂಟ್ ಆಗಿ London ಕಡೆಗೆ Shift ಆಗ್ತಾ ಇದ್ದಾರಾ? ಸೋಷಿಯಲ್ ಮೀಡಿಯಾ ಗಮನಿಸ್ತಾ ಇದ್ರೆ ಕಳೆದ ಕೆಲ ದಿನಗಳಿಂದ ಹೀಗೊಂದು ಭರ್ಜರಿ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿರೋದನ್ನು ನೀವು ಕೂಡ ಗಮನಿಸಿರಬಹುದು. ಕಿಂಗ್ Kohli London ನಲ್ಲಿರೋ ನಾನಾ ಫೋಟೋ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿ ಜನ ತಮ್ಮ ಒಪಿನಿಯನ್ ಶೇರ್ ಮಾಡ್ತಿದ್ದಾರೆ. ಹಾಗಿದ್ರೆ ಇದು ನಿಜಾನ? Kohli ನಿಜವಾಗ್ಲೂ London ಗೆ Shift ಆಗ್ತಾ ಇದ್ದಾರಾ? ಈ ರೀತಿ ಚರ್ಚೆ ಶುರುವಾಗಿರೋದಾದ್ರೂ ಯಾಕೆ ಈಗ? London ಗೂ Kohli ಗೂ ಇರೋ ಲಿಂಕ್ಸ್ ಏನೇನು? ಬನ್ನಿ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕಳೆದ ಶುಕ್ರವಾರದಿಂದ ಈ ವಿಚಾರ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ತಿದೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಭಾರತ ತಂಡ ಗುರುವಾರ ದಿಲ್ಲಿಗೆ ಬಂದಿಳಿದಿತ್ತು. ದಿಲ್ಲಿಯಲ್ಲಿ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಸಂಜೆ ಮುಂಬೈನ ವಿಕ್ಟರಿ ಪರೇಡ್ನಲ್ಲಿ ಭಾಗಿಯಾಗಿತ್ತು. ಈ ವೇಳೆ Virat Kohli ಟೀಮ್ನ ಜೊತೆ ಎಲ್ಲ ಕಡೆ ಕಾಣಿಸ್ಕೊಂಡಿದ್ರು. ಆದರೆ ಈ ವಿಕ್ಟರಿ ಪರೇಡ್ ಮುಗಿತಾ ಇದ್ದ ಹಾಗೆ Virat Kohli ಲೇಟ್ ನೈಟ್ ಮತ್ತೆ London ಗೆ ಹಾರಿದ್ದಾರೆ. London ನಲ್ಲಿ ಅವರ ಪತ್ನಿ ಮತ್ತು ಮಕ್ಕಳಿದ್ದಾರೆ. ಹೀಗಾಗಿ ಅವ್ರನ್ನ ಜಾಯಿನ್ ಆಗೋಕೆ Kohli ಹೋದ್ರು ಅಂತ ಹೇಳಲಾಗ್ತಿದೆ. ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ Kohli London ಗೆ Shift ಆಗಿದ್ದಾರೆ ಅನ್ನೋ ಬಗ್ಗೆ ತೀವ್ರ ಚರ್ಚೆ ಆಗ್ತಾ ಇದೆ. ಇಲ್ಲಿ ಈ ಚರ್ಚೆ ಶುರುವಾಗೋದಕ್ಕೂ ಬಲವಾದ ಕಾರಣಗಳಿವೆ. ಪದೇ ಪದೇ London ಗೆ ಹೋಗ್ತಿರೋ Virat. ಮೊದಲನೇದಾಗಿ Virat ಕಳೆದೊಂದು ವರ್ಷದಿಂದ ಪದೇ ಪದೇ London ಗೆ ಹೋಗ್ತಾ ಇದ್ದಾರೆ. Kohli ಯ ಪತ್ನಿ ಬಾಲಿವುಡ್ ನಟಿ Anushka ಶರ್ಮಾ ಕೂಡ ಕನಿಷ್ಠ ಒಂದು ಹತ್ತು ಸಲನಾದ್ರೂ ಕೂಡ London ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕಳೆದ ವರ್ಷ ಏಕದಿನ ವರ್ಲ್ಡ್ ಕಪ್ ಫೈನಲ್ ಸೋತಾಗ Kohli ಕ್ರಿಕೆಟ್ನಿಂದ ಬ್ರೇಕ್ ತಗೊಂಡಿದ್ರು. ಸಡನ್ ಆಗಿ London ಗೆ ಹೋಗಿದ್ರು. ಅವರೊಂದಿಗೆ ಅವರ Family ಕೂಡ ಇತ್ತು. ಈ ವೇಳೆ ಅವರು ರೆಸ್ಟೋರೆಂಟ್ನಲ್ಲಿ ಮತ್ತೊಂದ್ಸಲ ಹೈಕಿಂಗ್ಗೆ ಹೋಗಿದ್ದು, ಇನ್ನೊಂದ್ಸಲ ಇಸ್ಕಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದು London ನಲ್ಲಿ. ಈ ರೀತಿ ಸುದ್ದಿಯಾಗಿತ್ತು. ಬೇರೆ ಬೇರೆ ಲೊಕೇಶನ್ಸ್ ಅಲ್ಲಿ ಕಾಣಿಸ್ಕೊಂಡಿದ್ರು. ಅದಾದ ನಂತರ ಮಾರ್ಚ್ನಲ್ಲಿ Virat ಮತ್ತೆ I P L ಆಡೋಕೆ ಭಾರತಕ್ಕೆ ಬಂದಿದ್ರು. ಮೂರು ತಿಂಗಳುಗಳ ಬಳಿಕ ಮೇನಲ್ಲಿ ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡೋಕೆ ನ್ಯೂಯಾರ್ಕ್ಗೆ ಫ್ಲೈಟ್ ಹತ್ತಿದ್ರು. ಈಗ ವರ್ಲ್ಡ್ ಕಪ್ ಗೆದ್ದ ನಂತರ ಭಾರತಕ್ಕೆ ಬಂದು ವಿಕ್ಟರಿ ಪರೇಡ್ನಲ್ಲಿ ಭಾಗವಹಿಸಿ ಇದ್ದಕ್ಕಿದ್ದ ಹಾಗೆ ರಾತ್ರೋರಾತ್ರಿ ಮತ್ತೆ London ಗೆ Virat Kohli ಹಾರಿದ್ರು. London ನಲ್ಲಿ ಜನಿಸಿದ್ದ Akaay. Virat ಕುಟುಂಬಕ್ಕೆ London ಅಷ್ಟು ಪ್ರಿಯವಾಗೋದಕ್ಕೆ ಮತ್ತೊಂದು ಕಾರಣ Akaay ಅಂತ ಹೇಳಲಾಗ್ತಾ ಇದೆ. Akaay Kohli ಅವರ ಎರಡನೇ ಮಗು. ಈ ಮಗು ಹುಟ್ಟುವಾಗ Kohli ದಂಪತಿ London ನಲ್ಲೇ ಇದ್ರು. ಬ್ರಿಟನ್ನ ಒಂದು ಹಾಸ್ಪಿಟಲ್ನಲ್ಲಿ Anushka ಅವರಿಗೆ ಡೆಲಿವರಿ ಆಗಿತ್ತು. ಇದೇ ಕಾರಣಕ್ಕೆ Virat ಈ ವರ್ಷ ಇಂಗ್ಲೆಂಡ್ ಸರಣಿಯನ್ನ, ಅಂದ್ರೆ ಇಂಗ್ಲೆಂಡ್ ಭಾರತಕ್ಕೆ ಬಂದಾಗ ಆಡಿರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ರೀತಿಯೆಲ್ಲ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. It is shocking.
ಹೀಗಾಗಿ ತಮ್ಮ ಮಗು ಜನಿಸಿದ್ದಕ್ಕೆ Anushka ಅವರಿಗೆ London ಇಷ್ಟ ಆಗಿರಬಹುದು. London ಒಂದೊಳ್ಳೆ ಮೆಟ್ರೋಪಾಲಿಟನ್ ಸಿಟಿ, ವೆದರ್ ಚೆನ್ನಾಗಿರುತ್ತೆ, ಥಂಡಿ ಇರುತ್ತೆ, ಅಲ್ಲಿನ ಫೆಸಿಲಿಟಿಗಳು ಚೆನ್ನಾಗಿರ್ತವೆ, ವರ್ಲ್ಡ್ ಕ್ಲಾಸ್ ನಗರ. ಹೀಗಾಗಿ ತಮ್ಮ ಮಕ್ಕಳು ಅಂತಹ ವಾತಾವರಣದಲ್ಲಿ ಬೆಳೆಯಲಿ ಅನ್ನೋ ಉದ್ದೇಶ ಇರಬಹುದು. Akaay ಬ್ರಿಟನ್ನಲ್ಲಿ ಹುಟ್ಟಿರೋದ್ರಿಂದ ಬ್ರಿಟನ್ ಪೌರತ್ವ ಕೂಡ ಸಿಗತ್ತೆ ಬೈ ಬರ್ತ್. ಹೀಗಾಗಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈ ನಿರ್ಧಾರ ತಗೊಂಡಿರಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಬ್ರಿಟನ್ನಲ್ಲಿ Company ತೆರೆದ Virat Anushka. ಬರೀ Virat ಪದೇ ಪದೇ London ಗೆ ಹೋಗ್ತಿದ್ದಾರೆ, Akaay London ನಲ್ಲಿ ಹುಟ್ಟಿದ್ರು ಅನ್ನೋದಷ್ಟೇ ಆಗಿದ್ರೆ ಬಹುಶಃ ಯಾರು ಇದನ್ನ ಅಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇರಲಿಲ್ಲ. ಆದರೆ Virat Anushka ಜೋಡಿಗೆ ಬ್ರಿಟನ್ನಲ್ಲಿ ಕಮರ್ಷಿಯಲ್ ಕಮಿಟ್ಮೆಂಟ್ಸ್ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಮ್ಯಾಜಿಕ್ ಲ್ಯಾಂಪ್ ಅನ್ನೋ ಕನ್ಸಲ್ಟೆನ್ಸಿ ಕಂಪನಿಯೊಂದರಲ್ಲಿ Virat Kohli ಮತ್ತು Anushka ಶರ್ಮಾ ಡೈರೆಕ್ಟರ್ಸ್ ಆಗಿದ್ದಾರೆ. ಈ ಮ್ಯಾಜಿಕ್ ಲ್ಯಾಂಪ್ ಬ್ರಿಟಿಷ್ Company ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ರಿಜಿಸ್ಟರ್ ಆಗಿದೆ. ವೆಸ್ಟ್ ಯಾರ್ಕ್ಶೈರ್ನಲ್ಲಿ ಈ ಕಂಪನಿಯ ಆಫೀಸ್ ಇದೆ. ಹೀಗಾಗಿ Virat ದಂಪತಿಗೆ ವ್ಯಾವಹಾರಿಕವಾಗಿ ಬ್ರಿಟನ್ನಲ್ಲಿ ತೊಡಗಿಸಿಕೊಳ್ಳೋ ಪ್ಲಾನ್ ಏನಾದರೂ ಇದೆಯಾ ಅನ್ನೋ ಪ್ರಶ್ನೆ ಇದು ಹುಟ್ಟು ಹಾಕ್ತಾ ಇದೆ. ಭಾರತದಲ್ಲಿ Privacy ಇಲ್ಲ. Virat London ಗೆ Shift ಆಗೋದಕ್ಕೆ ಇದು ಕೂಡ ಮುಖ್ಯ ಕಾರಣ ಅಂತ ಹೇಳಲಾಗ್ತಾ ಇದೆ. Virat Kohli ಭಾರತದಲ್ಲಿ ಅತ್ಯಂತ ಹೆಚ್ಚು ಫಾಲೋವರ್ಸ್ ಹೊಂದಿರುವಂತಹ ವ್ಯಕ್ತಿ. ಬಾಲಿವುಡ್ನ ದೊಡ್ಡ ದೊಡ್ಡ ನಟರು, ದೊಡ್ಡ ದೊಡ್ಡ ಪಾಲಿಟಿಷಿಯನ್ಸ್ಗಿಂತ ಹೆಚ್ಚು ಫಾಲೋವರ್ಸ್ Kohli ಗಿದ್ದಾರೆ. ಒಂದ್ ಕಡೆ Kohli, ಮತ್ತೊಂದ್ ಕಡೆ ಈ ಸೆಲೆಬ್ರಿಟೀಸ್, ಪಾಲಿಟಿಷಿಯನ್ಸ್ ಎಲ್ಲರನ್ನ ಕಂಪೇರ್ ಮಾಡಿದ್ರೆ Kohli ನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ. ಇದರಿಂದ ಅವರ ಪರ್ಸನಲ್ ಲೈಫ್ಗೂ ಕೂಡ ಅಫೆಕ್ಟ್ ಆಗುತ್ತೆ. Privacy ಅನ್ನೋದೇ ಇರಲ್ಲ. Kohli ನಮ್ಮಂತೆ ಸಾಮಾನ್ಯ ಜನರ ಹಾಗೆ ಓಡಾಡೋಕ್ಕಾಗಲ್ಲ, ತಮಗಿಷ್ಟ ಬಂದ ಹಾಗೆ ಫ್ಯಾಮಿಲಿಯೊಂದಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ನೀವು ನೋಡಿರ್ಬೋದು, ಎಷ್ಟೋ ಸಲ ಕದ್ದು ಮುಚ್ಚಿ Kohli ಓಡಾಡಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಎರಡು ವರ್ಷದ ಹಿಂದೆ Kohli ಅವರೇ ಹೇಳ್ಕೊಂಡಿರುವಂತೆ ಬೆಂಗಳೂರಲ್ಲಿ Anushka ಅವರಿಗೆ ಫ್ರೇಸರ್ ಟೌನ್ನಲ್ಲಿರೋ ಥಾಮ್ಸ್ ಬೇಕರಿಯಲ್ಲಿ ಪಫ್ಸ್ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ Kohli ಮಾಸ್ಕ್ ಹಾಕೊಂಡು ಯಾರಿಗೂ ಮುಖ ಕಾಣದಂತೆ ಸರ್ಕಸ್ ಮಾಡಿಕೊಂಡು ಪಫ್ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ರಂತೆ. ಇನ್ನು ಉತ್ತರಾಖಂಡ್ನಲ್ಲಿ ನೀಮ್ ಕರೋಲಿ ಬಾಬಾ ಹಾಗೆ ಉಜ್ಜೈನ ಮಹಾಕಾಲ್ ಟೆಂಪಲ್ಗೆ ಹೋದಾಗ ಅವರ ಹಿಂದೆ ದೊಡ್ಡ ಕಾನ್ವಾಯ್ ಹೋಗಿತ್ತು. ಹೀಗಾಗಿ Privacy ಇರಲ್ಲ. ಇಲ್ಲಿ ನಾನು ನಿಮಗೆ ಕಣ್ಣಾರೆ ಕಂಡಿರೋ ಒಂದು ಎಕ್ಸಾಂಪಲ್ ನಾನು ಕೂಡ ಹೇಳ್ಬೋದು. ಬೆಂಗಳೂರಿನಲ್ಲಿ ಆಗಿರೋ ಘಟನೆ, I P L match ನಡೀತಿರೋ ಟೈಮ್ನಲ್ಲಿ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಹೋಟೆಲ್ನಲ್ಲಿ Virat Kohli ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಅಲ್ಲಿ ಆ ಹೋಟೆಲ್ನಲ್ಲಿ, ಆ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಹುಡುಗ ತನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟ. ಆ ಫ್ರೆಂಡ್ಸ್ ನನ್ನ ಕಣ್ಣು ಮುಂದೆನೆ, ಆತನ ಫ್ರೆಂಡ್ಸ್, ನಾನು ಓಡಿರಲಿಲ್ಲ, ಆತನ ಫ್ರೆಂಡ್ಸ್ ನನ್ನ ಅಕ್ಕಪಕ್ಕ ಇದ್ದವರು ಒಂದಷ್ಟು ಜನ ತಾವು ಮಾಡ್ತಿದ್ದ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇದ್ದಕ್ಕಿದ್ದ ಹಾಗೆ ಏನು ಮಾಡ್ತಿದ್ರೋ ಎಲ್ಲ ಅಲ್ಲಿಗೆ ನಿಲ್ಲಿಸಿ ಬೈಕ್ ತಗೊಂಡು, ಕಾರ್ ತಗೊಂಡು, ಕ್ಯಾಬ್ ತಗೊಂಡು ಓಟ್ ಹಾಕಿತ್ತಿದ್ರು ಅಲ್ಲಿಗೆ. ದೂರದಿಂದನಾದರೂ ಕೂಡ ಒಂದ್ಸಲ ನೋಡಬೇಕು ಅಂತ. ಅದೇ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಇವರು ಕೂಡ ಬ್ರೇಕ್ಫಾಸ್ಟ್ಗೆ ಅಂತ ಅಲ್ಲಿ ಹೋಗಿ ದುಬಾರಿ ಖರ್ಚು ಮಾಡಿಕೊಂಡು ದೂರ ಕೂತ್ಕೊಂಡು ಒಂದು ಝಲಕನ್ನು ಕಣ್ ತುಂಬಿಕೊಂಡ್ರೆ ಸಾಕು ಅಂತ ಚೂರು ಆ ಒಂದು ಗ್ಲಿಮ್ಸನ್ನು, Virat Kohli ಯ ಗ್ಲಿಮ್ಸನ್ನು ಕಣ್ಣಿಗೆ ತುಂಬಿಕೊಂಡು ಬಂದು ಪಾವನ ಮಾಡ್ಕೊಂಡಿದ್ರು ಜೀವನವನ್ನ. ಈ ರೀತಿ ಪರಿಸ್ಥಿತಿ ಇದೆ. ಆದರೆ London ನಲ್ಲಿ, ಬ್ರಿಟನ್ನಲ್ಲಿ ಪರವಾಗಿಲ್ಲ, ಒಂದು ಮಟ್ಟಿಗೆ ನಾರ್ಮಲ್ ಆಗಿರಬಹುದು. ಭಾರತದಂತೆ ಫ್ಯಾನ್ಸ್ ದಂಡು ಅಲ್ಲಿ ಇದ್ರೂ ಕೂಡ ಹಿಂಬಾಲಿಸ್ಕೊಂಡು ಬರೋದಿಲ್ಲ ಅನ್ನೋ ಲೆಕ್ಕಾಚಾರ ಇದೆ ಇವರಿಗೆ. ಈ ರೀತಿ ನಾರ್ಮಲ್ ಲೈಫ್ ಜೀವಿಸೋದ್ರ ಬಗ್ಗೆ Virat ಹಲವಾರು ಸಲ ಹೇಳ್ಕೊಂಡಿದ್ದಾರೆ.
ಇನ್ನು ಕಳೆದ I P ಎಲ್ನಲ್ಲಿ ಆಮೇಲೆ London ನಲ್ಲಿದ್ದಾಗ ಅದ್ಭುತ ಎಕ್ಸ್ಪೀರಿಯನ್ಸ್ ಆಗಿತ್ತು. ಎರಡು ತಿಂಗಳ ಕಾಲ ಸಾಮಾನ್ಯ ಮನುಷ್ಯರಂತಿದ್ವಿ, ಯಾರೂ ನಮ್ಮನ್ನು ಗಮನಿಸ್ತಾ ಇರಲಿಲ್ಲ. ಎರಡಕ್ಕಿಂತ ಹೆಚ್ಚು ಬಾರಿ Virat ಅನ್ನೋ ಕೂಗು ನನಗೆ ಕೇಳ್ತಾ ಇರಲಿಲ್ಲ. ಈ ಎರಡು ತಿಂಗಳು ನನಗೂ ನನ್ನ ಕುಟುಂಬಕ್ಕೂ ಅದ್ಭುತ ಕ್ಷಣವಾಗಿತ್ತು ಅಂತ Virat Kohli ಹೇಳ್ಕೊಂಡಿದ್ರು. ಯಾಕಂದ್ರೆ Virat Kohli ಮಾತ್ರ ಅಲ್ಲ, ಅವರ ಪತ್ನಿ ಕೂಡ ಬಾಲಿವುಡ್ ನಟಿ, ಅವರು ಕೂಡ ದೊಡ್ಡ ಸೆಲೆಬ್ರಿಟಿ, ಸ್ಟಾರ್ ಕಪಲ್ ಇವರು Anushka ಶರ್ಮಾ ಮತ್ತು Virat Kohli. ಹೀಗಾಗಿ ಭಾರತದಲ್ಲಿ ಹೋದಲ್ಲಿ ಬಂದಲ್ಲಿ ಪಬ್ಲಿಕ್ ಪ್ಲೇಸೇ ಆಗಬೇಕು ಅಂತಿಲ್ಲ, ಪ್ರೈವೇಟ್ ಆಗಿ ಒಂದು ಸ್ವಲ್ಪ ಟೈಮ್ ಕಳೆಯೋಣ ಅಂತ ಒಂದು ರೆಸಾರ್ಟ್ಗೋ ಯಾವುದೋ ಟೂರಿಸ್ಟ್ ಸ್ಪಾಟ್ಗೋ ಹೋದರೂ ಕೂಡ ಅಲ್ಲಿ ಅಕ್ಕಪಕ್ಕ ಇರೋರು ಕೂಡ ಅವರ ಮೇಲೆ ಮುಗಿ ಬೀಳ್ತಾರೆ. ಅವರು ಪಾಪ ಪ್ರೀತಿಯಿಂದ ಮುಗಿ ಬೀಳ್ತಾರೆ. ಆದರೆ ಇವರು ಮುಗಿ ಬೀಳೋರು ಭಾರತದಲ್ಲಿ ಕೋಟ್ಯಂತರ ಜನ ಫ್ಯಾನ್ಸ್, ಆದರೆ ಮನುಷ್ಯರು ಅವರಿಬ್ಬರೇ. ಅಷ್ಟು ಜನರನ್ನ ಅವರು ಫೇಸ್ ಮಾಡಬೇಕಲ್ಲ, ಅವ್ರಿಗೆ ಕಷ್ಟ ಆಗ್ತಾ ಇದೆ. ಹೀಗಾಗಿ Virat ಈ ನಿರ್ಧಾರ ತಗೊಳ್ತಾ ಇರಬಹುದಾ? ಅದರಲ್ಲೂ ಕೂಡ ತಮ್ಮ ಮಕ್ಕಳ Privacy ಬಗ್ಗೆ Virat ಹೆಚ್ಚು ಕೇರ್ ಮಾಡ್ತಾರೆ. ಇದುವರೆಗೂ ಅವರ ಮಗಳು ವಮಿಕಾ ಮತ್ತು Akaay ಫೋಟೋ ಎಲ್ಲೂ ಶೇರ್ ಆಗದಂತೆ ನೋಡ್ಕೊಂಡಿದ್ದಾರೆ. ತಮ್ಮ ಮಕ್ಕಳ ಜೊತೆಗಿದ್ದಾಗ ಪಾಪರಾಜಿಗಳಿಗೆ, ಅಂದರೆ ಫೋಟೋ ತೆಗೆಯೋರಿಗೆ ಫೋಟೋ ತೆಗಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆದರೆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಇದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಆಟ ಆಡೋಕೆ, ಸ್ಕೂಲ್ಗೆ ಹೋಗೋಕೆ ಆಚೆ ಬರಲೇಬೇಕಾಗತ್ತೆ. ಭಾರತದಲ್ಲಿ ಅವರ ಮಕ್ಕಳಿಗೆ ನಾರ್ಮಲ್ ಲೈಫ್ ಅನ್ನೋದು ಸಿಗಲ್ಲ. ಹೀಗಾಗಿ ಪರ್ಮನೆಂಟ್ ಆಗಿ ಅಲ್ಲವಾದರೂ ಕೂಡ ಆ ಮಕ್ಕಳು ದೊಡ್ಡವರಾಗೋವರೆಗೆ London ನ ಸೆಕೆಂಡ್ ಹೋಮ್ ಥರ Kohli ದಂಪತಿ ಟ್ರೀಟ್ ಮಾಡ್ತಿದ್ಯಾ ಅನ್ನೋ ವಿಶ್ಲೇಷಣೆ ಕೂಡ ಇದೆ. Kohli ಏನೇ ಡೆಸಿಷನ್ ತಗೊಂಡ್ರು ಕೂಡ, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರು ಕೂಡ ಅದು ಅವರ ಪರ್ಸನಲ್ ಡಿಸಿಷನ್, ಅವ್ರಿಗೆ ಬಿಟ್ಟಿರೋ ವಿಚಾರ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.